ಕುಮಾರಣ್ಣವರು ಈಗ ಕೇಂದ್ರ ಮಂತ್ರಿ ಆಗಿದ್ದಾರೆ. ಮತ್ತೆ ರಾಜ್ಯಕ್ಕೆ ರಾಜ್ಯಕ್ಕೆ ಏನಾದರೂ ಬರ್ತಾರಾ, ಇಲ್ಲ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರೇ ಇಡೀ ರಾಜ್ಯನಷ್ಟೇ ಮೇಂಟೈನ್ ಮಾಡ್ತಾರಾ?
ಇಲ್ಲ, ಕುಮಾರಣ್ಣವರು ಖಂಡಿತವಾಗ್ಲೂ ರಾಜ್ಯಕ್ಕೂ ಬೇಕು, ಹಂಡ್ರೆಡ್ ಪರ್ಸೆಂಟು.
ಹ್ಞೂ ಹ್ಞೂ
ಈಗ ಕೇಂದ್ರದ ಮಂತ್ರಿ ಆಗಿದ್ದಾರೆ.
ಹ್ಞೂ
ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯವನ್ನು ನಿಭಾಯಿಸುವಂಥ, ರಾಜ್ಯದಲ್ಲಿ ಪಕ್ಷ ಕಟ್ಟುವಂಥ ಹಂಡ್ರೆಡ್ ಪರ್ಸೆಂಟು ನೂರಕ್ಕೆ ನೂರು ಇದೆ.
ಅಂತ ಶಕ್ತಿ ಬಂದಿದೆಯಾ? ಹ್ಞೂ
ಜನ ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ.
ಹಾಂ ಹಾಂ ಮೊನ್ನೆಲ್ಲ ಓದ್ಕ
ನಮ್ಮ ಎಲ್ಲ ಆಮೇಲೆ ನಮ್ಮ ಪಕ್ಷದ ಕಾರ್ಯಕರ್ತರು ಹೇಳ್ತಾ ಇಲ್ಲ, ಇಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ ಬರೀ ಮಾತಾಡ್ತಾ ಇಲ್ಲ, ಬೇರೆ ಪಕ್ಷದವರು ಹೇಳ್ತಾರೆ, ಕಾಂಗ್ರೆಸ್ನವರು ಹೇಳ್ತಾರೆ, ಬಿ ಜೆ ಪಿಯವರು ಹೇಳ್ತಾರೆ, ಇಲ್ಲಪ್ಪ ಆಕ್ಟಿವ್ ಆಗಿದ್ದಾರೆ, is capable ಮಾಡ್ತಾರೆ ಅನ್ನೋ ವಿಚಾರವನ್ನು ಹೇಳ್ತಾ ಇದ್ದಾರೆ.
ಹ್ಞೂ ಕರೆಕ್ಟ್. ಹ್ಞೂ ಸಾಮಾನ್ಯ ಜನರು ಕೂಡ ಅದನ್ನ ಹೇಳ್ತಾ ಇದ್ದಾರೆ, ಪರವಾಗಿಲ್ಲಪ್ಪ ಹುಡುಗ, ಹಾಂ ತಾತನ ಹೆಸರು ಉಳಿಸ್ತಾ ಇದ್ದಾನೆ. ಹಾಂ ಹ್ಞೂ
ಈ ಮಾತನ್ನು ಹಿಂದೆ ಒಂದು ವರ್ಷದ ಹಿಂದೆ, ಎರಡು ವರ್ಷದ ಹಿಂದೆ ಹೇಳ್ತಾ ಇರಲಿಲ್ಲ, ಹೇಳ್ತೀನಿ ನಾನು ಸು ಸತ್ಯ ಹೇಳ್ತಿರ್ಲಿಲ್ಲ, ನಾನು ಒಪ್ಕೋತೀನಿ, ಹೇಳ್ತಾ ಇರಲಿಲ್ಲ.
ಹೇಳ್ತಿರ್ಲಿಲ್ಲ ಅವ್ರು. ಮಂಡ್ಯದಲ್ಲ ಸೋತಾಗ್ಲೂ ಕೂಡ ಹೇಳ್ತಾ ಇರಲಿಲ್ಲ. ಹೌದು. ಹ್ಞೂ ಪಕ್ವತೆ ಆಗಿದೆ ಅಂತ ಹೇಳಿ.
ಆದರೆ ಈಗ ಹೇಳ್ತಾ ಇದ್ದಾರೆ, ಈಗ ಹೇಳ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು ಅವರು ಈ ಪಕ್ಷವನ್ನು ಮತ್ತು ಈ ರಾಜ್ಯದಲ್ಲಿ ಪಕ್ಷವನ್ನು ಕಟ್ತಾರೆ, ಮುಂದೆ ಈ ರಾಜ್ಯದಲ್ಲಿ ನಾಯಕರು ಆಗಿ ಬರ್ತಾರೆ.
ಹ್ಞೂ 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 ಹ್ಞೂ
ಇದು ಬರೆದಿಟ್ಕೊಳ್ಳಿ, ಅವರೇ ನಾಯಕರಾಗಿ ಹೊರಹೊಮ್ಮಿ ಬರ್ತಾರೆ.
ಸೂಪರ್ ಸೂಪರ್, ತುಂಬ ಪ್ರೆಡಿಕ್ಟ್ ಮಾಡಿಬಿಟ್ರೆ.
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಈಗ ಮೊನ್ನೆ ಬಿ ಜೆ ಪಿ ಸಂಸದನ ಡಿ ಕೆ ಶಿವಕುಮಾರ್ ಎಳಸು ಅಂತ ಹೇಳಿದ್ರು, ಹಾಗೆ ಇವ್ರನ್ನೇನಾದರೂ ಎಳಸು ಅಂದ್ಬಿಡ್ತಾರ ಅಂತ ಏನಾದ್ರು ಮಾತಾಡಿದ್ರೆ?
ಹಾಂ, ಆದರೆ ಅವರು ಇದಕ್ಕೆ ಇಲ್ಲಿವರೆಗೂ ಅವ್ರು ಮಾತಾಡೋಕ್ಕೆ ಆ ಥರ ಹೇಳಿದ್ರೆ ಜನ ರೆಸ್ಪಾನ್ಸ್ ಹೆಂಗಿರುತ್ತೆ ಅಂತ ಅವ್ರಿಗೂ ಗೊತ್ತಿರುತ್ತೆ.
ಹಾಂ ಹಾಂ ಅವ್ರು ಹೇಳ್ಬಿಟ್ರಲ್ಲ.
ಹಂಗೆ ಹೇಳೋಕ್ಕಾಗಲ್ಲ, ಅವ್ರಿಗೆ ಹೇಳ್ಬೋದು, ಇವ್ರಿಗೆ ಹೇಳೋಕ್ಕಾಗಲ್ಲ, ಜನಕ್ಕೆ ಗೊತ್ತಾಗುತ್ತಲ್ವಾ.
ಹಾಂ ಹಾಂ ಅಲ್ಲ, ತೇಜಸ್ವಿ ಸೂರ್ಯವ್ರನ್ನ ಎಳಸು ಅಂತ ಹೇಳಿದ್ರು, ಡಿ ಕೆ ಶಿವಕುಮಾರ್ ಎಳಸು ಅಂತ ಹೇಳಿದ್ರು.
ಹಾಗೆ ಯಾರಿಗೆ ಹೇಳಿದ್ರು ಅಂತ ಯಾರು ಅವ್ರಿಗೆ ಹೇಳ್ತಾರೆ.
ಹಾಂ ಹಾಗೆ ಆ ವರ್ಡ್ನ ಈ ನಿಖಿಲ್ ಕುಮಾರಸ್ವಾಮಿಗೆ ಹೇಳಿದ್ರೆ ಹೆಂಗಿರುತ್ತೆ ರಿಯಾಕ್ಷನ್ ಅಂತ?
ಈಗ ಅಯ್ಯೋ ಯಾ ಯಾವುದೇ ಯಾವುದೇ ಕಾರಣಕ್ಕೂ ಇಬ್ರಿಗೂ ಹೇಳುವಾಗಿಲ್ಲ, ಇಬ್ಬರೂ.
ಹಾಂ ಪರ್ಸನಲ್ ಅಟ್ಯಾಕ್ ಬೇಡ ಸರ್. ಸೊ ನಿಮ್ಮ ಕೆಪಾಸಿ ಎಳ್ಸೋಗಿ ಬಲ್ಟ್ ಏನು ದೊಡ್ಡ ಕಟ್ರನ ಹಾಂ
ಯಾಕಂದರೆ ಆಯಿತು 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 ವಯಸ್ಸಲ್ಲಿ ಚಿಕ್ಕವ್ರು ಇರ್ತಾರೆ, ಹಂಗಂದ್ರೆ ಎಳ್ಸ ಆಯಿತು, ಅಯ್ಯೋ ಅವ್ರಿಗೂ ವಯಸ್ಸಾಗಿ ದೊಡ್ಡವ್ರು ಆಯ್ತಾರೆ, ನೀವು ವಯಸ್ಸಾದ್ಮೇಲೆ ದೊಡ್ಡವ್ರು ಆಯ್ತಾರೆ, ನೀವು ಆವದೇ ವಯಸ್ಸಿಂದ ಬಂದಿರ್ತೀರಲ್ಲ, ಹಾಂ ಬಂದಿರ್ತೀರಲ್ಲ.
ಇರ್ಬೋದು, ಅದನ್ನು ಎಳ್ಸ. ಹಾಂ ಹ್ಞೂ ಕರೆಕ್ಟು, ನೀ ಎಳ್ಸಿಂದಲೇ ತಾನೇ ಬಂದಿರೋದು ಸರ್. ಇಲ್ಲಿ ವಯಸ್ಸನ್ನ ಬಿಟ್ಬಿಡಿ, ಇವಾಗ ಕೆಲಸ ಮಾಡ್ತಾ ಇದ್ರೆ ಏನು ಐಡಿಯಾಸ್.
ಹೌದು ಹೌದು.
ಈಗ ಹೊಸ ಹುಡುಗರಿಗೆ ಹೊಸ ಇನ್ವೆನ್ಷನ್ ಗೊತ್ತಿರುತ್ತೆ ಸರ್, ತಪ್ಪುಗಳಾಗೇ ಇರುತ್ತಲ್ವ?
ಆಮೇಲೆ ಮನುಷ್ಯ ಅಂದಮೇಲೆ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ನ್ಯೂನತೆ ಇರೋದು ಇರುತ್ತೆ, ಇದ್ದೇ ಇರುತ್ತೆ.
ಹಾಂ
ಅದನ್ನು ಹಂಗನ್ಬಿಟ್ರೆ ಹೆಂಗೆ ಗೋಲ್ಸೆ ಮಾತು ಅವೆಲ್ಲ.
ಅದನ್ನು ಯಾವ್ಯಾವ್ದಕ್ಕೋ ಹೋಲಿಸಿ ಹೆಂಗೋ ಮಾತಾಡೋದು ಬೇಡ ಅಂತ. ಅದು ಸ್ವಲ್ಪ ಈ ಅಹಂಕಾರ ಅಂತ ಅಲ್ವಾ ಇದು, ಈ ಥರ ಎಲ್ಲ ವರ್ಡ್ ಯೂಸ್ ಮಾಡೋದು ಹೆಂಗಿರಬೇಕು ಪ್ರೋಟೋಕಾಲ್.
ಯಾ ಅವರು ಅವರು ಅವ್ರು ಹೇಗಿರಬೇಕು ಅಂತ ಅಂದರೆ ಇನ್ನು ಇನ್ನು ಇನ್ನೂ ಭಾಳ ಸ್ಮೂತ್ ಆಗಬೇಕು ಅವರು.
ಹಾಂ ಮುಂದಿನ ಮುಖ್ಯಮಂತ್ರಿ ಅಂತ ಅನ್ಸ್ಕೊಳ್ತಾ ಇರೋರು ಅವರು. ಹಾಂ ತುಂಬ ಹಾಡಿದಾರಲ್ಲ, ಏಯ್ ಹಾಂ ಹ್ಞೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳಾಗೋದಕ್ಕೆ.
ಅಲ್ಲ, ಇನ್ನೂ ಇನ್ನು ಇನ್ನು ಅವರು ಯಾಕಂದರೆ ಜನ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಎಕ್ಸ್ಪೆಕ್ಟ್ ಮಾಡ್ತಾರೆ.
ಕೆಲವರು ಹೇಳ್ತಾ ಇದ್ರು ಅವ್ರ ಪಕ್ಷದಲ್ಲೇ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದು ಬೇಡವೇನೋ ಅನ್ನೋದು ಕೆಲವರು ಹೇಳ್ತಾ ಇದ್ದಾರೆ.
ಹಾಂ,
ಆ ಥರದ್ದೇನು ಆ ಕ್ಯಾರೆಕ್ಟರ್ ಚೇಂಜ್ ಮಾಡ್ಕೋಬೇಕು, ಸ್ವಲ್ಪ ಹ್ಞೂ ಚೇಂಜ್ ಮಾಡ್ಕೋಬೇಕಿದೆಲ್ಲ ಅಂತ.
ಇಲ್ಲ, ಅವರು ಅವ್ರು ಅವರು ನಾಯಕರಿದ್ದಾರೆ, ಆದರೆ ನಾಯಕರಿದ್ದಾರೆ, ಇನ್ನೂ ಸ್ಮೂತ್ ಆಗಿಬಿಟ್ರೆ ಇನ್ನೂ ಜನ ಖುಷಿ ಪಡ್ತಾರೆ.
ಹಾಂ ನಿಮ್ಮಷ್ಟು ಸ್ಮೂತ್ ಆಗಬೇಕು.
ನಮ್ಮಷ್ಟು ಆಗದೆ ಇದ್ರೂ ಪರವಾಗಿಲ್ಲ.
<laughs>
ಬನ್ನಿ ಛಲದಿಂದ ಹೋರಾಟ ಮಾಡೋಣ, ಬನ್ನಿ ಸಮಾಜವನ್ನ ಕಟ್ಟೋಣ. ಕ್ರಾಂತಿಕರವಾದಂಥ ಬದಲಾವಣೆ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯದ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ವಿಶ್ವಾಸ ನಮ್ಮ ನಿಮ್ಮಲ್ಲಿ ಇಟ್ಕೊಳ್ಬೇಕಾಗ್ತದೆ. ವಿಶೇಷವಾಗಿ ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ರಾಜಕಾರಣ ಕೇವಲ ಅಧಿಕಾರದ ಹಪಾಪಿಗೋಸ್ಕರ ಮಾಡ್ತಕ್ಕಂಥದ್ದು ಬೇಡ. ಸಮಾಜವನ್ನ ಮುನ್ನಡೆಸ್ತಕ್ಕಂಥ ಎಲ್ಲ ಸಾಮರ್ಥ್ಯ ಇವತ್ತು ಯುವ ಪೀಳಿಗೆಗಿದೆ. ಅದನ್ನ ಬೇರೆ ಕಡೆ ವ್ಯರ್ಥ ಮಾಡ್ಕೊಳ್ಳೋದು ಬೇಡ. ಬನ್ನಿ, ಜನತಾದಳ ಪಕ್ಷಕ್ಕೆ ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದೇನೆ ನನ್ನ ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದರಿಗೆ.
ಇದು wrightnews.